Nagadevatha mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಶತ್ರುವನ್ನು ನಾಶ ಮಾಡುವಂಥ ತಂತ್ರದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ನಾಗದೇವತಾ ಚಾನಲ್ ಕುಟುಂಬದವರು ಅರವತ್ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಇದ್ದೀರಾ. ನನ್ನ ಕುಟುಂಬದವರು ಯಾಕೆ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಮತ್ತು ನೀವುಗಳು ಸಪೋರ್ಟ್ ಮಾಡದೆ, ನೀವು ನಮ್ಮ ಚಾನಲ್ ನೋಡದೆ, ನೀವು ಲೈಕ್ ಮಾಡದೆ, ನಮಗೆ ಮೋಟಿವೇಶನ್ ಇಲ್ಲದೆ ಹೋಯ್ತು ಅಂತ ಅಂದರೆ ನಾನು ಕೊಡುವಂಥ ಪರಿಹಾರಗಳು, ನಾನು ಕೊಡುವಂಥ ಮಾಹಿತಿಗಳು ಕೊಟ್ಟು ಯೂಸ್ ಇಲ್ದಿರಂಗಾಗುತ್ತೆ. ಹಾಗಾಗಿ ನಮ್ಮ ನಾಗದೇವತಾ ಕುಟುಂಬದವರು ಎಲ್ಲರೂ ಚಾನಲ್ನ ನೋಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಬ್ಲ್ಯಾಕ್ ಮ್ಯಾಜಿಕ್ಕೇ ತಾಕದಿರುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲ ಸಮಸ್ಯೆಯನ್ನು ಪರಿಹರಿಸುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ನಾವು ಈ ವಿಡಿಯೋದಲ್ಲಿ ಹೇಳಿದ್ವಿ ತಾಂತ್ರಿಕದ ಬಗ್ಗೆ ನೋಡೋಣ ಅಂತ. ತಾಂತ್ರಿಕ ಅಂದಿದ ತಕ್ಷಣ ಶಾರ್ಟ್ ಟೈಮಲ್ಲಿ ನಿಮಗೆ ರಿಸಲ್ಟ್ ಸಿಗುವಂಥದ್ದು, ಅತಿ ಶೀಘ್ರದಲ್ಲಿ ರಿಸಲ್ಟ್ ಸಿಗುವಂಥದ್ದಕ್ಕೆ ತಾಂತ್ರಿಕ ಅಂತ ಹೇಳ್ತೀವಿ. ಮಾಂತ್ರಿಕ ಅಂದಿದ ತಕ್ಷಣ ಮಂತ್ರ ತಂತ್ರ ಎಲ್ಲ ಸೇರಿ ಬರೋದೇ ಮಾಂತ್ರಿಕ ಅಂತ ಹೇಳ್ತೀವಿ. ಬಟ್ ಮಾಂತ್ರಿಕ ಮಾಡೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಈ ತಂತ್ರದ ಬಗ್ಗೆ ನೋಡೋಣ. ಈ ತಂತ್ರವನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಯಾರು ಬೇಕಾದ್ರೂ ಅಂತ ಅಂದ್ರೆ ಚಿಕ್ಕ ಮಕ್ಕಳು ಮಾಡಂಗಿಲ್ಲ, ಹನ್ನೆರಡು ವರ್ಷದ ಕೆಳಗೆ ಯಾರು ಮಾಡಂಗಿಲ್ಲ, ಹದಿನೈದು ವರ್ಷದ ಮೇಲಿರೋರು ಯಾರು ಬೇಕಾದ್ರೂ, ಹೆಣ್ಣು ಗಂಡು ಯಾರು ಬೇಕಾದ್ರೂ ಮಾಡ್ಕೋಬಹುದು. ಆದ್ರೆ ಈ ವಿಧಾನವನ್ನು ನೀವು ರುದ್ರ ದೇವ್ರಿಗೆ ಮಾಡೋದ್ರಿಂದ ಆ ರುದ್ರ ದೇವ್ರುಗಳೆಲ್ಲ ತುಂಬಾ ಪವರ್ಫುಲ್ ಆಗಿರ್ತಾರೆ. ನೀವು ಸುಮ್ ಸುಮ್ನೆ ಯಾರ ಮೇಲಾದ್ರೂ ಜಿತ್ತಿಗೆ ಅಥವಾ ಸಣ್ಣ ಪುಟ್ಟ ವಿಚಾರಕ್ಕೆ ಇದನ್ನೆಲ್ಲ ನೀವು ಮಾಡಿದಾಗ ಅದು ನಿಮಗೆ ರಿವರ್ಸ್ ಆಗುವಂತ ಸಾಧ್ಯತೆ ಇರುತ್ತೆ. ಹುಷಾರಾಗಿ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಈ ವಿಧಾನವನ್ನು ನಮ್ಮ ಶಿಷ್ಯ ಮಕ್ಕಳೆಲ್ಲನೂ ಮಾಡ್ಕೋಬಹುದು. ಮತ್ತು ಹೊಸದಾಗಿ ಯಾರಾದ್ರೂ ಶತ್ರುಗಳು ತುಂಬಾ ಕಾಟ ಕೊಡೋರು, ಹೆಣ್ಮಕ್ಳು ಅಥವಾ ಗಂಡಸರು ಯಾರು ಬೇಕಾದ್ರೂ ಈ ವಿಧಾನವನ್ನು ಮಾಡ್ಕೋಬಹುದು. ಈಗ ಇನ್ನೊಂದು ಮಾಹಿತಿ ನಿಮಗೇನು ಅಂತ ಅಂದ್ರೆ, ನಿಮಗೆ ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರು ಬ್ಲ್ಯಾಕ್ ಮ್ಯಾಜಿಕ್ ತಾಕದಿರಂಗಿರೋದಕ್ಕೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಹಂತಹಂತವಾಗಿ ನಿವರ್ತಿ ಆಗಕ್ಕೆ ನಮ್ಮಲ್ಲಿ ರಕ್ಷಾ ಕವಚಗಳು ಸಿಗುತ್ತೆ. ಬಟ್ ರಕ್ಷಾ ಕವಚಗಳು ನಮ್ಮಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಯಾಕೆ ಅಂತ ಅಂದ್ರೆ ರಕ್ಷಾ ಕವಚ ಅನ್ನೋದು ಅದಕ್ಕೆ ಸಾಕಷ್ಟು ಪ್ರೊಸೀಜರ್ ಇರುತ್ತೆ, ಸಾಕಷ್ಟು ಯಂತ್ರಗಳು ಅದ್ರ ತಾಯ್ತದೊಳಗೆ ಹಾಕೋದ್ರಿಂದ ಮತ್ತು ಅದರ ಬೇರ್ಗಳು ಮತ್ತು ಅದಕ್ಕಾದ ಪ್ರೊಟೆಕ್ಟ್ ಮಾಡುವಂತ ಬೇರ್ಗಳು ಹಾಕೋದಕ್ಕೆ ಅದು ಕಾಸ್ಟ್ಲಿನೇ ಇರುತ್ತೆ. ಆದ್ರೆ ನಾವು ಎಷ್ಟು ವರ್ಷ ಅಂತ ಹೇಳಿ ಕೊಟ್ಟಿರ್ತೀವೋ ಅಷ್ಟು ವರ್ಷ ತನಕ ನಿಮಗೆ ಯಾರಾದ್ರೂ ಪ್ರಯೋಗ ಮಾಡಿದ್ರೂ ಅದು ನಿಮಗೆ ತಾಕ್ದಿರಂಗಿರುತ್ತೆ, ಅದು ಅಷ್ಟು ಪವರ್ಫುಲ್ ಆಗಿರುತ್ತೆ. ಅಥವಾ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೆ ನಿಮಗೆ ಹಂತಹಂತವಾಗಿ ಅದನ್ನ ಮುರಿದಾಕಿ ಅದು ನಿಮಗೆ ತಾಕ್ದಿರಂಗೆ ಅಥವಾ ನಿಮಗೆ ಪ್ರಾಬ್ಲಮ್ ಆಗಿರೋದನ್ನ ತೆಗೆದಾಕುವಂಥದ್ದು ಆಗುತ್ತೆ, ಅಷ್ಟು ಶಕ್ತಿಯಾಗಿರುತ್ತೆ. ಅದಕ್ಕೆ ರಕ್ಷಾ ಕವಚ ಬೇಕಾಗಿರೋರು ಯಾರಿಗೆ ಬೇಕೋ ಅವರು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಅದೇ ರೀತಿ ಈ ಶತ್ರು ಕಾಟದಿಂದ ಮುಕ್ತಿ ಪಡ್ಕೋಬೇಕು ಅಥವಾ ಶತ್ರು ಶಾಂತಿ ಆಗಕ್ಕೆ ಅಥವಾ ಶತ್ರು ಕಾಟ ನಿವರ್ತಿ ಆಗಕ್ಕೆ ಅಥವಾ ಶತ್ರು ವಶೀಕರಣ ಯಂತ್ರನೇ ಸಿಗುತ್ತೆ ನಮ್ಮಲ್ಲಿ. ಶತ್ರು ವಶೀಕರಣ ಯಂತ್ರ ಅಂದ್ರೆ ಅವರೇ ಸೈಲೆಂಟ್ ಆಗಿ ಹೋಗುವಂಥದ್ದು, ಅಥವಾ ಅವರು ಹೆಂಗಾದ್ರೂ ಹೋಗ್ಲಿ ಬಿಡು ಅಂತ ನಿಮ್ಮ ತಂಟೆಗೆ ಬರ್ದಿರಂಗೆ ಅವರು ಸೈಲೆಂಟ್ ಆಗಿ ಆಗುವಂಥದ್ದು, ಅಥವಾ ನಿಮ್ಮನ್ನು ನೋಡಿದ ತಕ್ಷಣ ಅಯ್ಯೋ ನಾನು ಮಾಡಿದ್ದೇ ತಪ್ಪು ಅಂತ ಅನ್ಸುವಂಥದ್ದು, ಅದಕ್ಕೆ ವಶೀಕರಣ ಚಕ್ರ ಅಂತ ಹೇಳ್ತೀವಿ. ಹಾಗಾಗಿ ಶತ್ರು ವಶೀಕರಣ ಯಂತ್ರ ಬೇಕು ಅಂದ್ರೂ ಪರ್ಚೇಸ್ ಮಾಡ್ಕೋಬಹುದು ನೀವು. ಜೊತೆಗೆ ಶತ್ರು ಸ್ತಂಭನ ಯಂತ್ರಗಳು, ಈ ತರ ಯಂತ್ರಗಳು ಚಕ್ರಗಳೆಲ್ಲ ನಮ್ಮಲ್ಲಿ ಸಿಗುತ್ತೆ, ಬೇಕಾಗಿರೋರು ಸಂಪರ್ಕಿಸಿ. ಈಗ ಶತ್ರು ನಾಶ ಮಾಡುವಂತ ತಂತ್ರದ ಬಗ್ಗೆ ನೋಡೋಣ. ಈ ತಂತ್ರ ಮಾಡ್ಲಿಕ್ಕೆ ನಿಮಗೇನೂ ಖರ್ಚು ಬರಲ್ಲ. ನೀವು ಯಾವ್ದಾದ್ರೂ ಒಂದು ರುದ್ರ ದೇವಸ್ಥಾನ, ಮೀನ್ಸ್ ವೀರಭದ್ರೇಶ್ವರ, ಮುನೇಶ್ವರ, ಕಾಳಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನಗಳು ನೀವು ಫಸ್ಟ್ ಚೂಸ್ ಮಾಡಿ ಇಟ್ಕೋಬೇಕಾಗತ್ತೆ. ಚೂಸ್ ಮಾಡಿ ಇಟ್ಕೊಂಡು ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಳ್ಳಿ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ನಿಮ್ಮ ಪ್ರೊಸೀಜರು ಅಥವಾ ತಾಯಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಆಚೆ ಬರಬೇಕು. ಅದರ ನಂತರ ಏನ್ ಮಾಡಬೇಕು ಅಂತ ಅಂದ್ರೆ ಒಂದು ಲೆಮನ್ ತಗೋಬೇಕು. ಆ ಲೆಮನ್ ಎಲ್ಲೋನೇ ಇರಬೇಕು, ಗ್ರೀನ್ ಆಗಿ ಇರಬಾರದು. ಆ ಲೆಮನ್ ಅಲ್ಲಿ ಒಂದು ಡಾಟ್ಸುನು ಇರಬಾರದು, ನೀಟಾಗಿರ್ಬೇಕು. ಅದು ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ. ಒಂದು ಲೆಮನ್ ಅನ್ನು ತಿರ್ಗಾ ಅಂಗಡಿಯಲ್ಲಿ ಪರ್ಚೇಸ್ ಮಾಡಬೇಕು. ಆ ನಿಂಬೆಹಣ್ಣನ್ನು ತಗೊಂಡು ನೀವು ನಿಮ್ಮ ಶತ್ರು ಏನ್ ಕಾಟ ನಿಮಗೆ ಮಾಡ್ತಾ ಇದ್ದಾನೆ ಮತ್ತೆ ಅವನು ಏನಾಗಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನು ನೀವು ಹೇಳಬೇಕು. ಮೂರು ಬಾರಿ ಹೇಳಬೇಕು. ಹೇಳಿ ದೇವಸ್ಥಾನದ ಆಚೆ ನಿಂತ್ಕೊಂಡು ಅನ್ ಅಮ್ಮನವ್ರಿಗೆ ಇನ್ನೊಮ್ಮೆ ಹೇಳಿ ನಮಸ್ಕಾರ ಮಾಡಿ ಅದರ ನಂತರ ದೇವಸ್ಥಾನದ ಆಚೆನೆ ತ್ರಿಶೂಲ ಇರುತ್ತೆ. ಆ ತ್ರಿಶೂಲದಲ್ಲಿ ಅವನು ಏನಾಗಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಹೇಳಿ ನಂತರ ಆ ಕೈಯಲ್ಲಿರುವಂತ ಲೆಮನನ್ನು ಆ ತ್ರಿಶೂಲಕ್ಕೆ ಚುಚ್ಚಿ ತಿರುಗಿ ನೋಡ್ದಿರಂಗೆ ಯಾರ ಜೊತೆನೂ ಮಾತಾಡ್ದಿರಂಗೆ ನೀವು ವಾಪಸ್ ಬರಬೇಕು. ವಾಪಸ್ ಬಂದು ನೀವು ಯಾವ ಜಾಗದಲ್ಲಿ ಇದ್ರೂ ಸರಿನೇ ಒಂದು ಅರ್ಧ ಕಿಲೋಮೀಟರ್ ಅಥವಾ ಒಂದು ಕಿಲೋಮೀಟರ್ ದೂರ ಬರಬೇಕು. ಅಲ್ಲಿ ತನಕ ಯಾರ ಜೊತೆನೂ ಮಾತಾಡಬಾರ್ದು. ಬಂದು ನಿಮ್ಮ ಕೈ ಕಾಲು ಮುಖವನ್ನು ತೊಳ್ಕೊಂಡು ಅದರ ನಂತರ ನಿಮ್ಮ ನಾರ್ಮಲ್ ಕೆಲಸಗಳನ್ನ ನೀವು ಮಾಡಬಹುದು. ಈ ವಿಧಾನವನ್ನು ನೀವು ಮಂಗಳವಾರದಲ್ಲೇ ಮಾಡಬೇಕಾಗುತ್ತೆ. ಎವ್ರಿ ಮಂಗಳವಾರನೇ ಇದನ್ನ ನೀವು ಮಾಡಬೇಕಾಗತ್ತೆ, ಅಥವಾ ಭಾನುವಾರದಲ್ಲೂ ಮಾಡ್ಕೋಬಹುದು. ಬೇರೆ ದಿನಗಳು ಇದಕ್ಕೆ ಅಷ್ಟು ಸೂಕ್ತ ಅಲ್ಲ. ಹಾಗಾಗಿ ಹಾಗಾಗಿ ಈ ದಿನಗಳಲ್ಲೇ ಮಾಡ್ಕೊಳ್ಳಿ. ನಿಮ್ಮ ಶತ್ರುಗಳದು ಸ್ತಂಭನ ಅಥವಾ ಉಚ್ಚಾಟನ ಯಂತ್ರಗಳು ಸಿಗುತ್ತೆ ನಮ್ಮಲ್ಲಿ. ಬೇಕಾಗಿರೋರು ನಮ್ಮನ್ನ ಸಂಪರ್ಕ ಮಾಡಬಹುದು. ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಲ್ಲಿ ಆನ್ಲೈನ್ ಜಾತಕ ನೋಡುವಂಥದ್ದು ಇರುತ್ತೆ. ನೀವು ಅಷ್ಟು ದೂರದಿಂದ ಬರಬೇಕಾಗಿರುವಂಥ ಅಗತ್ಯನೂ ಇರಲ್ಲ. ನಿಮಗೆ ಆನ್ಲೈನ್ನಲ್ಲೇ ನಿಮಗೆ ಜಾತಕ ಮತ್ತು ಕುಂಡ್ಲಿಯನ್ನು ನೋಡಿ ನಾವು ಹೇಳ್ತೀವಿ. ಬೇಕಾಗಿರೋರು ಸಂಪರ್ಕಿಸಿ. ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮಾಂತ್ರಿಕ ಬುಕ್ಕುಗಳು ಖಾಲಿ ಆಗ್ತಾ ಇದೆ, ಹಾಗಾಗಿ ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.